ಈ ಬಾರಿ ವಾಡಿಕೆಗಿಂತ ಮೊದಲೇ ಮುಂಗಾರು ಮಳೆ ಎಂಟ್ರಿ ಕೊಟ್ಟಿದೆ. ಕೇರಳಕ್ಕೆ ಮುಂಗಾರು ಪ್ರವೇಶವಾಗಿದ್ದು ಮೂರ್ನಾಲ್ಕು ದಿನದಲ್ಲಿ ಕರ್ನಾಟಕಕ್ಕೂ ಕಾಲಿಡಲಿದೆ. ಇದರ ಬೆನ್ನಲ್ಲೇ ಊರೂರಲ್ಲೂ ಮಳೆಯ ಅಬ್ಬರ ಶುರುವಾಗಿದೆ.
ತುಂಬಿ ತುಳುಕ್ತಾ ಇರುವಂತಹ ಕದ್ರಾ ಜಲಾಶಯ ಯಾವುದೇ ಸಂದರ್ಭದಲ್ಲೂ ಸಹಿತ ನೀರು ಬಿಡುವಂತ ಒಂದು ಸಾಧ್ಯತೆ ಇದೆ.
ಕೇರಳಕ್ಕೆ ಅಪ್ಪಳಿಸಿದ ಮುಂಗಾರು ಮಳೆ ಅಬ್ಬರ ಜೋರು. ಮಳೆ ಮಳೆ ಮಳೆ. ಕಳೆದೊಂದು ವಾರದಿಂದ ಸುರಿತಿರೋ ಮಳೆ ರಾಜ್ಯದ ಜನರನ್ನ ತೊಯ್ದು ತೊಪ್ಪೆ ಮಾಡಿದೆ. ಊರೂರಲ್ಲೂ ಮಳೆ ಸುರಿತಿದ್ದು ಅರ್ಧಕ್ಕರ್ಧ ಕರುನಾಡು ಮುಳುಗೇಳ್ತಿದೆ. ಕೇರಳಕ್ಕೆ ಮುಂಗಾರು ಎಂಟ್ರಿ ಕೊಟ್ಟಿದ್ದು ಇನ್ನೇನು ಮೂರ್ನಾಲ್ಕು ದಿನದಲ್ಲಿ ಕರ್ನಾಟಕಕ್ಕೂ ಲಗ್ಗೆ ಇಡಲಿದೆ. ಮುಂಗಾರು ಪೂರ್ವ ಮಳೆಯೇ ಜನರ ಬದುಕನ್ನ ನೀರಾಬಟ್ಟೆ ಮಾಡಿದೆ. ಇನ್ನು ಮುಂಗಾರು ಅಬ್ಬರ ಶುರುವಾದ್ರೆ ಗತಿಯೇನು ಅಂತ ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ನಿಂತಿದ್ದಾರೆ. ಮಳೆ ಸೃಷ್ಟಿಸ್ತಿರೋ ಅವಾಂತರಗಳು ಒಂದೆರಡಲ್ಲ. ಮಹಾಮಳೆಯ ಹೊಡೆತಕ್ಕೆ ಚಿಕ್ಕಮಗಳೂರು ಜಿಲ್ಲೆ ತೊಯ್ದು ತೊಪ್ಪೆಯಂತಾಗಿದೆ. ಮೂಡಿಗೆರೆ ತಾಲೂಕಿನ ತ್ರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಲು ಸಾಲು ಅವಾಂತರಗಳು ಸೃಷ್ಟಿಯಾಗಿವೆ. ಚಕಮಕ್ಕಿ ಗ್ರಾಮದಲ್ಲಿ ಕುರಿ ಶೆಡ್ಡು ಕುಸಿದು 4 ಕುರಿಗಳು ಸಾವನ್ನಪ್ಪಿದ್ದು, ಜಾರಗಲ್ ಗ್ರಾಮದಲ್ಲಿ ಮನೆ ಮುಂದಿನ ಕಾಂಪೌಂಡ್ ನೆಲಕಚ್ಚಿದೆ. ಅಷ್ಟೇ ಅಲ್ಲ, ಮನೆ ಮೇಲೆ ಬೃಹತ್ ಮರ ಬಿದ್ದಿದ್ರಿಂದ ಮೇಲ್ಛಾವಣಿ ಅಪ್ಪಚ್ಚಿಯಾಗಿದ್ದು ಕಾರೊಂದು ಜಖಂಗೊಂಡಿದೆ. ಕರುನಾಡಲ್ಲಿ ಸರಿಯಾಗಿ ಸೂರ್ಯನ ದರ್ಶನವಾಗದೆ ಮೂರ್ನಾಲ್ಕು ದಿನವಾಯಿತು. ಎಲ್ಲೆಡೆ ಮೋಡ ಕವಿದ ವಾತಾವರಣ ನಿರ್ಮಾಣವಾಗಿದ್ದು ಬಿಟ್ಟು ಬಿಡದೆ ಮಳೆ ಸುರಿತಿದೆ. ಸರಿಯಾಗಿ ಮಳೆಗಾಲವೇ ಶುರುವಾಗಿಲ್ಲ, ಅಷ್ಟರಲ್ಲಾಗಲೇ ಶಿವಮೊಗ್ಗದ ಗಾಜನೂರಿನ ತುಂಗಾ ಜಲಾಶಯ ಭರ್ತಿಯಾಗೋ ಹಂತಕ್ಕೆ ಬಂದಿದೆ. ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಲ್ಲಿ ಭಾರೀ ಮಳೆ ಸುರಿತಿರೋದ್ರಿಂದ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಿದೆ. ಹೀಗಾಗಿ ಯಾವುದೇ ಕ್ಷಣದಲ್ಲೂ ನೀರು ಹೊರಬಿಡಬಹುದು. ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರುವಂತೆ ಎಚ್ಚರಿಕೆ ನೀಡಲಾಗಿದೆ. ಮುಂಗಾರು ಪೂರ್ವ ಮಳೆಗೆ ಹಾಸನದ ಚಿಕ್ಕಬ್ಯಾಡಗೆರೆ ಗ್ರಾಮದಲ್ಲಿರೋ ಯಗಚಿ ಜಲಾಶಯ ಭರ್ತಿಯಾಗಿದೆ. ಡ್ಯಾಂಗೆ 485 ಕ್ಯೂಸೆಕ್ ನೀರು ಹರಿದು ಬರ್ತಿದ್ದು, ಡ್ಯಾಂನಿಂದ 500 ಕ್ಯೂಸೆಕ್ ನೀರು ಹೊರಬಿಡಲಾಗ್ತಿದೆ. ಯಗಚಿ ಜಲಾಶಯಕ್ಕೆ ಭೇಟಿ ನೀಡಿರೋ ಶಾಸಕ ಎಚ್ಕೆ ಸುರೇಶ್ ಬಾಗಿನ ಅರ್ಪಿಸಿದ್ದಾರೆ. ಬೇಸಿಗೆ ಹೊಡೆತಕ್ಕೆ ಬತ್ತಿ ಹೋಗಿದ್ದ ಕೆರೆ ಕಟ್ಟೆಗಳೆಲ್ಲ ಮಳೆಗಾಲದ ಆರಂಭದಲ್ಲೇ ಭರ್ತಿಯಾಗ್ತಿವೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ ಕಾರವಾರದ ಕದ್ರಾ ಜಲಾಶಯ ಮೈತುಂಬಿ ಹರಿಯುತ್ತಿದೆ. ಹೀಗಾಗಿ ಶಾಸಕ ಸತೀಶ್ ಸೈಲ್ ಹಾಗೂ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಬಾಗಿನ ಅರ್ಪಿಸಿದ್ದಾರೆ.
ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕದ್ರಾ ಜಲಾಶಯದ ಮೇಲ್ದಂಡೆಯಲ್ಲಿದ್ದೇವೆ. ಈಗ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇವೆ ಹಚ್ಚ ಹಸುರಿನ ಪರಿಸರ ಯಾವ ರೀತಿ ಇದೆ, ಅದ್ರ ಜೊತೆಗೆ ಸುತ್ತಲೂ ಮೋಡ ಕವಿದ ವಾತಾವರಣ ಯಾವ ರೀತಿ ಇದೆ, ಇದರ ಮಧ್ಯೆ ತುಂಬಿ ತುಳುಕ್ತಾ ಇರುವಂತಹ ಕದ್ರಾ ಜಲಾಶಯ ಏನು ದೃಶ್ಯಾವಳಿಯನ್ನ ನಾವು ನಿಮ್ಗೆ ಇಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿ ತಿಂಗಳಲ್ಲೇ ಈ ರೀತಿಯಾಗಿ ಭರ್ತಿ ಆಗುವಂಥದ್ದು ಇದು ಒಂದು ರೀತಿಯಲ್ಲಿ ಖುಷಿಯ ವಿಚಾರ.
ಮಂಗಳೂರಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಎಡಬಿಡದೆ ಸುರಿತಿರೋ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಬೆಳ್ತಂಗಡಿ, ಪುತ್ತೂರು, ಬಂಟ್ವಾಳ, ಸುಳ್ಯದಲ್ಲಿ ಮಳೆ ಆರ್ಭಟಿಸುತ್ತಿದ್ದು, ಇಂದು ಮತ್ತು ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ನೀಡಲಾಗಿದೆ. ರಾಜ್ಯದ 6 ಜಿಲ್ಲೆಗಳಿಗೆ ರೆಡ್ ಅಲರ್ಟ್. ರಾಜ್ಯದಲ್ಲಿ ಎದ್ದಿರೋ ಮಹಾಮಳೆ ದಿನದಿಂದ ದಿನಕ್ಕೆ ಜೋರಾಗ್ತಿದೆ. ಹೀಗಾಗಿ ರಾಜ್ಯದ 6 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಒಟ್ನಲ್ಲಿ ಈ ಬಾರಿ ಮುಂಗಾರು ಆರಂಭಕ್ಕೂ ಮುನ್ನವೇ ಭರ್ಜರಿ ಮಳೆಯಾಗ್ತಿದ್ದು, ಕೆರೆ ಕಟ್ಟೆಗಳಿಗೆಲ್ಲ ಜೀವಕಳೆ ಬಂದಿದೆ. Bureau report, News18.
ಹೋತಿಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ಹಾಗೆ ಹೆಮ್ಮಾರಿ ಕೊರೋನಾ ಮತ್ತೆ ಎಂಟ್ರಿ ಕೊಟ್ಟಿದೆ. ರಾಜ್ಯದಲ್ಲಿ 35 ಪ್ರಕರಣಗಳು ದಾಖಲಾಗಬೇಡಿ ಅಂತ ಸರ್ಕಾರ ಎಚ್ಚರಿಕೆ ನೀಡಿದೆ.
ಕೊರೋನಾ ಅಂದ್ರೆ ಸಾಕು, ಜನ ಕನ್ಸಲ್ಲೂ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ನಾಲ್ಕೇ ನಾಲ್ಕು ವರ್ಷದ ಹಿಂದೆ ವಕ್ಕರಿಸಿದ್ದ ಕೊರೋನಾ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿತು. ಹಾದಿ ಬೀದಿಯಲ್ಲೂ ಜನ ಸಾಯೋದಕ್ಕೆ ಶುರು ಮಾಡಿದ್ರು. ಇನ್ನೇನು ಪ್ರಪಂಚವೇ ಸರ್ವನಾಶವಾಗತ್ತೆ ಅನ್ನೋ ಹೊತ್ತಲ್ಲಿ ಹೆಮ್ಮಾರಿಯ ಅಬ್ಬರ ಕಮ್ಮಿಯಾಗಿತ್ತು. ಕೊರೋನಾದಿಂದ ಚೇತರಿಸಿಕೊಳ್ತಿರೋ ಜನ ಈಗ ತಾನೇ ಕಣ್ಬಿಡ್ತಿದ್ದಾರೆ. ಇಂತಹ ಹೊತ್ತಲ್ಲೇ ಮತ್ತೆ ಆತಂಕ ಶುರುವಾಗಿದೆ. ದೇಶದಲ್ಲಿ ಕೊರೋನಾ ಸೋಂಕಿನ ಸಂಖ್ಯೆ ನಿಧಾನಕ್ಕೆ ಏರಿಕೆಯಾಗ್ತಿದೆ. ಕರ್ನಾಟಕದಲ್ಲೂ ಕೊರೋನಾ ಆತಂಕ ಶುರುವಾಗಿದ್ದು, ಸರ್ಕಾರ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುವಂತೆ ಎಚ್ಚರಿಕೆ ನೀಡ್ತಿದೆ. 35 ಮಂದಿಗೆ ಪಾಸಿಟಿವ್, ಕೊರೋನಾ ಟೆಸ್ಟ್ ಆರಂಭ. ಮೇ ತಿಂಗಳಲ್ಲಿ ಕೊರೋನಾ ಸೋಂಕಿನ ಸಂಖ್ಯೆ ದಿಢೀರ್ ಏರಿಕೆಯಾಗಿದೆ. ಒಟ್ಟು 35 ಮಂದಿಗೆ ಕೊರೋನಾ ಪಾಸಿಟಿವ್ ಆಗಿದ್ದು, ಬೆಂಗಳೂರಲ್ಲೇ 32 ಪ್ರಕರಣಗಳು ದಾಖಲಾಗಿವೆ. ಆತಂಕಕಾರಿ ವಿಷಯ ಅಂದ್ರೆ ಇದರಲ್ಲಿ 3 ಮಕ್ಕಳಿಗೂ ಕೊರೋನಾ ಕಾಣಿಸಿಕೊಂಡಿದ್ದು, 9 ತಿಂಗಳ ಮಗುವಿಗೂ ಕೊರೋನಾ ಪಾಸಿಟಿವ್ ಬಂದಿದೆ. ಹೀಗಾಗಿ ಸೋಂಕಿತರ ಸಂಖ್ಯೆ ಹೆಚ್ಚಾದ್ರೆ ರ್ಯಾಂಡಮ್ ಟೆಸ್ಟ್ ಮಾಡೋದಕ್ಕೆ ಆರೋಗ್ಯ ಇಲಾಖೆ ಸಕಲ ರೀತಿ ಸಜ್ಜಾಗ್ತಿದೆ. ಕೊರೋನಾ ಆತಂಕ ಶುರುವಾಗ್ತಿದ್ದಂತೆ ಸರ್ಕಾರ ಒಂದಿಷ್ಟು ಮುನ್ನೆಚ್ಚರಿಕಾ ಸೂಚನೆಗಳನ್ನು ಕೊಟ್ಟಿದೆ.
ಕಳೆದ 20 ದಿನದಲ್ಲಿ 32 ಜನರಿಗೆ ಕೋವಿಡ್ ಸೋಂಕು ತಗುಲಿದೆ. ಹಾಗಂತ ಭಯಪಡೋ ಅವಶ್ಯಕತೆ ಇಲ್ಲ. ಆದರೆ ಮೈ ಮರೆತರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಗರ್ಭಿಣಿಯರು, ಮಕ್ಕಳ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಬೇಕು. ಜನನಿಬಿಡ ಪ್ರದೇಶಗಳಲ್ಲಿ ಮಾಸ್ಕ್ ಧರಿಸಿ ಅಂತರದಿಂದ ಇರಬೇಕು. ಸ್ಯಾನಿಟೈಸ್, ಕೈಗಳ ಸ್ವಚ್ಛತೆ, ನಿಯಮಿತ ಆಹಾರ ಸೇವನೆ ಒಳ್ಳೆಯದು. ಸರಿ ರೋಗ ಲಕ್ಷಣಗಳಿದ್ರೆ ಕೋವಿಡ್ ಟೆಸ್ಟ್ ಮಾಡಿಸಬೇಕು. ಬಿಪಿ, ಶುಗರ್, ಹೃದಯ ಸಂಬಂಧಿ ಕಾಯಿಲೆ ಇದ್ದವರು ತುಂಬಾ ಎಚ್ಚರಿಕೆ ವಹಿಸಬೇಕು ಅಂತ ಮುನ್ನೆಚ್ಚರಿಕೆ ಕೊಟ್ಟಿದೆ.
ರಾಜ್ಯದಲ್ಲಿ ಏನು ಈ ವರ್ಷ ಸುಮಾರು 35 ಕೋವಿಡ್ ಪ್ರಕರಣಗಳು ನಮಗೆ ಪತ್ತೆ ಹಚ್ಚಿರುವಂಥದ್ದು. ಅದರಲ್ಲಿ ಬಹುತೇಕ 32 ಬೆಂಗಳೂರು ನಗರದಲ್ಲೇ ಇರುವಂಥದ್ದು. ಕಳೆದ ಒಂದು 15 ದಿವಸದಲ್ಲಿ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗಿದೆ. ಆದ್ರಿಂದ ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು ಅಂತಲೂ ಕೂಡ ಅಥವಾ ಇದರ ಬಗ್ಗೆ ಏನು ನಾವು ಹೆಜ್ಜೆಗಳು ಇಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಕೂಡ ಮಾತನಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರ ಜೊತೆನೂ ನಾವು ಮಾತನಾಡಿದ್ದೇವೆ.
ಬೆಳಗಾವಿಯಲ್ಲಿ ಗರ್ಭಿಣಿಗೆ ಕೊರೋನಾ ಸೋಂಕು. ಮಹಾರಾಷ್ಟ್ರದಲ್ಲಿ ಕೊರೋನಾ ಆತಂಕ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದರ ಎಫೆಕ್ಟ್ ಬೆಳಗಾವಿಯಲ್ಲೂ ಕಾಣಿಸಿಕೊಳ್ತಿದೆ. 25 ವರ್ಷದ ಗರ್ಭಿಣಿಯೊಬ್ಬರಿಗೆ ಕೊರೋನಾ ಸೋಂಕು ತಗುಲಿದೆ. ನ್ಯುಮೋನಿಯಾದಿಂದ ಬಳಲ್ತಾ ಇದ್ದ ಗರ್ಭಿಣಿಗೆ ಪಾಸಿಟಿವ್ ಬಂದಿದ್ದು ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಗರ್ಭಿಣಿಯ ಸಂಪರ್ಕದಲ್ಲಿದ್ದ 8 ಮಂದಿಯನ್ನ ಪರೀಕ್ಷಿಸಲಾಗಿದ್ದು ಎಲ್ರಿಗೂ ನೆಗೆಟಿವ್ ಬಂದಿದೆ.
ಗರ್ಭಿಣಿ 25 ವರ್ಷದ ಗರ್ಭಿಣಿ ಹೆಣ್ಣುಮಗಳಿಗೆ ಈಗ ಕಂಡು ಬಂದಿದೆ. ಇದಕ್ಕೆ ಆತಂಕ ಪಡುವಂತ ವಿಷಯ ಏನೂ ಇಲ್ಲ. ಕೆಮ್ಮ, ಜ್ವರ, ಮೈಕೈ ನೋವು ಹಿಂಗೆ ಶುರು ಆಕತಿ. ಇದು ಸಾದಾ ಹುಳನ್ಗಡಿ ಜಡ್ ಶುರು ಆದಂಗ ಆಕತಿ. ಆದ್ರೆ ನಾವು ಇದನ್ನ ನಿರ್ಲಕ್ಷ್ಯ ಮಾಡಬಾರ್ದು. ಅದು ಬರ್ತಾ ಬರ್ತಾ ನಿಮೋನಿಯಾ ಆಗಿ ನಿಮೋನಿಯಾದಿಂದ ತೊಂದರೆಗಳನ್ನ ಈಗಾಗಲೇ ನಾವು ಸಾಕಷ್ಟು ಜನ ಅನುಭವಿಸಿದೀವಿ. ಸರ್ಕಾರದಿಂದ ಕೂಡ ಗೈಡ್ಲೈನ್ ಬರ್ತಾ ಇದೆ. ಅದರ ಪ್ರಕಾರ ಎಲ್ಲ ಸಿದ್ಧತೆಗಳಂದ್ರೆ ಟೆಸ್ಟ್ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ.
ಕೊರೋನಾ ಆತಂಕ ಶುರುವಾಗ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಮಾಸ್ಕ್ ಮೊರೆ ಹೋಗಿದ್ದಾರೆ. ಮೈಸೂರಲ್ಲೇ ಜನರ ಅಹವಾಲು ಆಲಿಸಿದ ಸಿಎಂ ಕಾರ್ಯಕ್ರಮ ಮುಗಿಯುವವರೆಗೂ ಮಾಸ್ಕಲ್ಲೇ ಇದ್ರು. ಒಟ್ನಲ್ಲಿ ಕೊರೋನಾ ಆತಂಕ ಮತ್ತೆ ಶುರುವಾಗಿದ್ದು ಭಯಪಡೋ ಅಗತ್ಯವಿಲ್ಲ. ಹಾಗಂತ ಮೈ ಮರೆತರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಬೆಂಗಳೂರಿನಿಂದ ಆಶಿಕ್ ಮುಲ್ಕಿ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.
ತಾಳಿ ಕಟ್ಟೋ ಹೊತ್ತಲ್ಲಿ ಕೈಕೊಟ್ಟು ಹೋಗಿದ್ದಂತಹ ವಧು ಪ್ರೀತಿಸಿದವನ ಜೊತೆಗೆ ಹಸೆಮಣೆ ಏರಿದ್ದಾಳೆ. ಮದುವೆ ಮುರಿದು ಬಿದ್ದ ಕಲ್ಯಾಣ ಮಂಟಪದ ದೇಗುಲದಲ್ಲಿ ಮದುವೆಯಾಗಿದ್ದಾಳೆ.
ಹಿಂಗಂದ್ಲು. ನಾನು ಪಕ್ಕದಲ್ಲಿ ಇದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ ಆತೈತ್ ನೋಡು ಅಂತ.
ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ.
ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗ್ ಕೈ ಹಾಕಿರ್ಬೇಕಾದ್ರೆ ಹಿಂಗ್ ಅಂದಾಳ್ಕತ್ತ.
ತಾಳಿ ಕಟ್ಟೋ ಹೊತ್ತಲ್ಲೇ ಕೈಕೊಟ್ಟು ಹೋಗಿದ್ಲು ವಧು. ನಿಶ್ಚಯವಾದವನ ಜೊತೆ ಬ್ರೇಕಪ್, ಪ್ರೇಮಿ ಜೊತೆ ಮ್ಯಾರೇಜ್. ಇನ್ನೇನು ಕೈಯಲ್ಲಿದ್ದ ತಾಳಿ ಕೊರಳಿಗೆ ಬೀಳ್ಬೇಕಿತ್ತು, ಗಟ್ಟಿ ಮೇಳದ ಸದ್ದು ಎಲ್ಲೆಲ್ಲೂ ಮೊಳಗ್ಬೇಕಿತ್ತು. ಆದ್ರೆ ಮಾಂಗಲ್ಯಧಾರಣೆ ಹೊತ್ತಲ್ಲಿ ಲವ್ ವಿಷಯ ಬಿಚ್ಚಿಟ್ಟವಳು ಹುಡುಗನ ಪಾಲಿಗೆ ವಿಲನ್ ಆಗಿ ಹೋಗಿದ್ಲು. ಸಪ್ತಪದಿ ತುಳಿದು ಮನದರ್ಸಿ ಆಗಬೇಕಿದ್ದವಳು ಹಸೆಮಣೆಯನ್ನ ಎಡಗಾಲಲ್ಲಿ ಒದ್ದು ಮದುವೆ ಮನೆಯಿಂದ ಹೊರಟು ಹೋಗಿದ್ಲು. ಗುರು ಹಿರಿಯರು ನಿಶ್ಚಯಿಸಿದ ಹುಡುಗನನ್ನ ಬಿಟ್ಟು ಪ್ರೀತಿಸಿದ ಹುಡುಗನ ಜೊತೆ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾಳೆ.
ಯಾರಿಗೆ ವಿಧಿ ಬರೆದಿರುವ ಎಂದು.
ಮದುವೆ ಅಂದ್ರೆ ಅದೊಂದು ಸಂಭ್ರಮ. ಮದುವೆ ಅಂದ್ರೆ ಲಕ್ಷ ಲಕ್ಷ ಖರ್ಚು. ಹುಡುಗ ಹುಡುಗಿ ಇಬ್ಬರ ಮನೆಯಲ್ಲೂ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಆದ್ರೆ ಈಕೆ ಮಾಡಿದ ಒಂದೇ ಒಂದು ಎಡವಟ್ಟು ಹೆತ್ತವರನ್ನ ತಲೆ ಎತ್ತಿ ನಡೆಯದಂತೆ ಮಾಡಿದೆ. ಪ್ರೀತಿಸಿದವನೇ ಪ್ರಾಣ ಅನ್ನೋದಾಗಿದ್ರೆ ಮೊದಲೇ ಹೇಳಬೇಕಿತ್ತು, ಹುಡುಗನ ಬಳಿಯಾದ್ರೂ ವಿಷಯ ಹೇಳಬಹುದಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಕೈಕೊಟ್ಟು ಹೋಗಿದ್ದಕ್ಕೆ ಹುಡುಗನ ಪಾಡು ಆ ದೇವರಿಗೇ ಪ್ರೀತಿ. ಮದುವೆ ಹೈಡ್ರಾಮಾ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಿದ್ದಂತೆ ಬಿಲ್ಕುಲ್ ಈ ಮದುವೆಗೆ ಒಪ್ಪಲ್ಲ ಅಂತ ಪಟ್ಟು ಹಿಡಿದಿದ್ಲು. ನಾನು ಪ್ರೀತಿಸಿದ ರಘು ಜೊತೆಗೆ ಸಂಸಾರ ಮಾಡ್ತೀನಿ ಅಂತ ಕಡ್ಡಿ ಮುರಿದಂತೆ ಹೇಳಿದ್ಲು. ಯಾವಾಗ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೇ ಹೆತ್ತವರ ಎದೆಗೆ ಒದೆಯೋ ಕೆಲಸ ಮಾಡಿದ್ಲು, ಆ ಕ್ಷಣವೇ ನಮಗೂ ನಿನಗೂ ಸಂಬಂಧವಿಲ್ಲ ಅಂತ ಹೊರಟೋಗಿದ್ದಾರೆ. ಮದುವೆ ನಿಲ್ತಿದ್ದಂತೆ ಹುಡುಗನ ಮನೆಯವರೂ ಕೂಡ ಊರುದಾರಿ ಹಿಡಿದಿದ್ರು. ಹೀಗಾಗಿ ಈ ಹೆಣ್ಮಗಳ ಪ್ರಿಯಕರಣ ಸ್ನೇಹಿತರ ಮುಂದೆ ನಿಂತು ಮದುವೆ ಮಾಡಿಸಿದ್ದಾರೆ. ಮದುವೆ ಹೈಡ್ರಾಮಾ ಮುಗಿಯೋದ್ರೊಳಗೆ ಸಂಜೆಯಾಗಿತ್ತು. ಹೀಗಾಗಿ ಕಲ್ಯಾಣ ಮಂಟಪದಲ್ಲಿರೋ ಗಣಪತಿ ದೇವಸ್ಥಾನದಲ್ಲೇ ಮದುವೆಯಾಗಿದ್ದಾರೆ. ಹುಡುಗನ ಸ್ನೇಹಿತರೇ ಮುಂದೆ ನಿಂತು ಮದುವೆ ಮಾಡಿಸಿದ್ರು. ಹೆಣ್ಣೆತ್ತವರು ಯಾರೂ ಇಲ್ಲದ ಕಾರಣ ಹುಡುಗನೊಬ್ಬನೇ ತನ್ನ ಪ್ರಿಯತಮೆಯನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾನೆ. ಹುಡುಗನ ಮನೆಯಲ್ಲೇನೋ ಒಪ್ಕೊಂಡಿದ್ದಾರೆ, ಆದ್ರೆ ಹೆಣ್ಣೆತ್ತವರು ಮಾತ್ರ ನಿಗಿನಿಗೀ ಕೆಂಡ ಕಾರ್ತಿದ್ದಾರೆ. ಒಟ್ನಲ್ಲಿ ಮಗಳ ಪ್ರೇಮದಾಟಕ್ಕೆ ಹೆತ್ತವರು ಕಣ್ಣೀರಾಗ್ತಿರೋದು ಮಾತ್ರ ಸುಳ್ಳಲ್ಲ. ಕೃಷ್ಣ ಇಬ್ಬೀಡು, News18, Hassan.
ಬೆಳಗಾವಿಯಲ್ಲಿ ಕಾಮುಕರು ಅಟ್ಟಹಾಸ ಮೆರೆದಿದ್ದಾರೆ. ಒಂದ್ ಕಡೆ ಸ್ವಾಮೀಜಿ ಕಾಮದ ಕೇಕೆಯನ್ನ ಹಾಕಿದ್ರೆ, ಇನ್ನೊಂದ್ ಕಡೆ ಮೂವರು ಕಾಮುಕರು ಗ್ಯಾಂಗ್ ರೇಪ್ ಮಾಡಿದ್ದಾರೆ.
ಡ್ರಾಪ್ ಕೊಡ್ತೀನಿ ಎಂದ ಲಾಡ್ಜ್ಗೆ ಕರೆದೊಯ್ದ ಅಪ್ರಾಪ್ತ ಬಾಲಕಿಯನ್ನ ಹುರಿದು ಮುಕ್ಕಿದ ಸ್ವಾಮೀಜಿ. ಸ್ವಾಮೀಜಿಗಳು ಅಂದ್ರೆ ಕಾಮ, ಕ್ರೋಧ, ಮದ, ಮತ್ಸರಗಳನ್ನ ಮೆಟ್ಟಿ ನಿಂತವರು ಅಂತಾರೆ. ಆದ್ರೆ ಈಗೀಗ ಕಾವಿ ಹಾಕ್ದೋರೆಲ್ಲ ಸ್ವಾಮಿಗಳಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಕಾವಿಯೊಳಗಿನ ಕಾಮ ಜಗಜ್ಜಾಹೀರಾಗೋದಕ್ಕೆ ಶುರುವಾಗಿದೆ. ಆಗಾಗ ಮಠಕ್ಕೆ ಬರ್ತಾ ಇದ್ದಂತ ಬಾಲಕಿಯನ್ನ ಪುಸಲಾಯಿಸಿದ ಸ್ವಾಮೀಜಿ 2 ದಿನ ಲಾಡ್ಜ್ನಲ್ಲಿ ಕೂಡಿಕೊಂಡು ಅಟ್ಟಹಾಸವನ್ನು ಮೆರೆದಿದ್ದಾನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ರಾಮಮಂದಿರ ಮಠ ಒಂದಲ್ಲ ಒಂದು ವಿಷಯಕ್ಕೆ ಸದ್ದು ಮಾಡ್ತಾನೆ ಇದೆ. ಭಕ್ತರಿಂದ ತುಂಬಿ ತುಳುಕಬೇಕಾಗಿದ್ದಂಥ ದಿವ್ಯ ಕ್ಷೇತ್ರದಲ್ಲಿ ಮಚ್ಚು ಲಾಂಗು ಪತ್ತೆಯಾಗಿವೆ. ಇಷ್ಟೇ ಆದ್ರೆ ಪರವಾಗಿಲ್ಲ, ಏನು ಅರಿಯದ ಹೆಣ್ಣುಮಗಳನ್ನ ಹುರಿದು ಮುಕ್ಕಿದ್ದಾನೆ. ಇವರ ಹೆಸರು ಹಠ ಯೋಗಿ ಲೋಕೇಶ್ವರ ಸ್ವಾಮೀಜಿ ಅಂತ. ಮೇ 13ನೇ ತಾರೀಕು ಅಪ್ರಾಪ್ತ ಬಾಲಕಿ ಸೋದರ ಮಾವನ ಮನೆಗೆ ಹೊರಟಿದ್ಲು. ಅದೇಗೋ ಈ ಸ್ವಾಮೀಜಿಯ ಕಣ್ಣು ಹೆಣ್ಮಗಳ ಮೇಲೆ ಬಿದ್ದಿದೆ. ನಾನು ಆ ಕಡೆನೆ ಹೊರಟಿದ್ದೀನಿ ಅಂತ ನಂಬಿಸಿ ರಾಯಚೂರು ಲಾಡ್ಜ್ಗೆ ಕರ್ಕೊಂಡು ಹೋಗಿದ್ದಾನೆ. 2 ದಿನ ಲಾಡ್ಜ್ನಲ್ಲೇ ಕೂಡಿ ಹಾಕಿದವ ನಿರಂತರ ಅತ್ಯಾಚಾರವನ್ನು ಮಾಡಿದ್ದಾನೆ. ನಂತರ ಬಾಗಲಕೋಟೆಗೂ ಕರ್ಕೊಂಡು ಬಂದು ಅಲ್ಲೂ ಅಟ್ಟಹಾಸವನ್ನ ಮೆರೆದಿದ್ದ. ಕೊನೆಗೆ ಯಾರ ಬಳಿಯೂ ಬಾಯಿ ಬಿಡದಂತೆ ಧಮಕಿ ಹಾಕಿದವ ಮಹಾಲಿಂಗಪುರದಲ್ಲಿ ಬಿಟ್ಟು ಎಸ್ಕೇಪ್ ಆಗಿದ್ದ. ಹೆತ್ತವರ ಮಡಿಲು ಸೇರಿದ್ದಂತ ಬಾಲಕಿ ತನಗಾದಂತ ಸ್ಥಿತಿ ಹೇಳ್ಕೊಂಡು ಕಣ್ಣೀರಿಟ್ಟಿದ್ಲು.
ತಕ್ಷಣವೇ ಹೆಣ್ಣೆತ್ತವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಮೂಡಲಗಿ ಪೊಲೀಸರು ಕಾಮಿ ಸ್ವಾಮೀಜಿಯನ್ನ ಜೈಲಿಗಟ್ಟಿದ್ದಾರೆ.
ಬಾಲಕಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ, ಮನೆಗೆ ಬಿಡ್ತೀನಿ ಅಂತ ಹೇಳಿ ಪುಸಲಾಯಿಸಿ ಅವಳನ್ನ ತನ್ನ ಕಾರಲ್ಲಿ ಅಪಹರಣ ಮಾಡಿಕೊಂಡು ಕರ್ಕೊಂಡೋಗಿ ರಾಯಚೂರು ಮತ್ತು ಬಾಗಲಕೋಟಲ್ಲಿ ಲಾಡ್ಜ್ನಲ್ಲಿ ನೊಂದ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ತದನಂತರ ನಮ್ಮ ಜಿಲ್ಲೆಯ ಹೊರವಲಯದಲ್ಲಿರ್ತಕ್ಕಂಥ ಒಂದು ಊರಲ್ಲಿ ಬಿಟ್ಟು ಹೋಗಿದ್ದರು. ನೊಂದ ಬಾಲಕಿ ಬಂದು ತನ್ನ ಪೋಷಕರಿಗೆ, ಪಾಲಕರಿಗೆ ತಿಳಿಸಿದಾಗ ಪಾಲಕರು ಹೋಗಿ ಬಾಗಲಕೋಟೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾರೆ, ಕಿಡ್ನಾಪಿಂಗ್ ಪ್ರಕರಣವನ್ನು.
ಈ ಕಾಮಿ ಸ್ವಾಮೀಜಿಯ ಲೀಲೆಗಳು ಒಂದೆರಡಲ್ಲ. 10 ಎಕರೆ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಮಠ ಕಟ್ಟಿದ ಆರೋಪವೂ ಈತನ ಮೇಲಿದೆ. ಅಷ್ಟೇ ಅಲ್ಲ, ಮಡ್ಕ ನಂಬರ್ ದಂಧೆ ನಡೆಸುವುದರ ಜೊತೆಗೆ ಹಲವಾರು ಯುವಕರ ಹಾದಿ ತಪ್ಪಿಸಿದ್ನಂತೆ. ಹೀಗಾಗಿ 2012ರಲ್ಲಿ ಇಡೀ ಊರಿನವರು ಸ್ವಾಮೀಜಿ ವಿರುದ್ಧ ಬೀದಿಗಿಳಿದಿದ್ರು. ಪ್ರತಿಭಟನೆ ನಡೆಸ್ತಾ ಇದ್ದಂತೆ ಪೊಲೀಸ್ ಠಾಣೆ ಮೆಟ್ಟಿಲೇರಿ ನವರಂಗಿ ಆಟವನ್ನ ಆಡಿದ್ದ.
ನಾನೀಗ ಏನಂತಂದರೆ ಆ ಒಂದು ಸ್ವಾಮೀಜಿ ನಡೆಸ್ತಾ ಇರ್ತಕ್ಕಂಥ ಮಠದಲ್ಲಿ ಇರ್ತೀನಿ. ಸೊ ನಾವು ನೋಡ್ಬೋದಾಗುತ್ತೆ ಯಾವ ರೀತಿ ಒಂದು ರಾಯಬಾಗ್ ತಾಲೂಕಿನ ಮೇಕ್ಳಿ ಗ್ರಾಮ ಬರುತ್ತೆ. ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಒಂದು ಆಶ್ರಮವನ್ನು ಕಟ್ಕೊಂಡು ಇಲ್ಲಿ ನಡೆಸ್ತಾ ಇದ್ರು, ಇಲ್ಲೇ ಒಂದು ಜೀವನವನ್ನು ಕೂಡ ಮಾಡಿಸ್ತಾ ಇದ್ರು. ಅತ್ಯಾಚಾರ ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆಯೇ ಏನಂತಂದರೆ ಸಾಕಷ್ಟು ಜನ ಏನಂತಂದರೆ ಆಶ್ರಮಕ್ಕೆ ನುಗ್ಗಿ ಇಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ಕೂಡ ಮಾಡಿದ್ರು, ದಾಖಲೆಗಳು ಕೂಡ ಹಾಕಿದರು. ಪ್ರಮುಖವಾಗಿ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿ ಇಲ್ಲಿ ಜನ ತಮ್ಮ ಒಂದು ಆಕ್ರೋಶವನ್ನು ತೋರಿಸಿದ್ದಾರೆ ಅಂತ ಹೇಳ್ಬೋದು.
ನಿನ್ನೆ ಪೋಕ್ಸೋ ಕಾಯ್ದೆ ಐತಂತ 2 ದಿವಸ ಅಂದ್ರೆ ಸುದ್ದಿ ಬರೋಣ ರೀ. ನಿನ್ನೆ ಮಧ್ಯಾಹ್ನ ತನಕ ಎಲ್ಲ ಜೋಡಣ ಇದ್ದರು. ನಿನ್ನೆ ರಾತ್ರಿ ಯಾರು ಹೋದಾರೋ ಏನಾಯ್ತು ಗೊತ್ತಿಲ್ಲ, ಎಲ್ಲ ಮಂದಿ ರೊಚ್ಚಿಗೆ ಎದ್ದು ಹೋದಾರ ರೀ. ಮತ್ತು ಈ ಸ್ವಾಮಿದ ಅನೈತಿಕ ಚಟುವಟಿಕೆ ಇರೋದ್ರಿಂದ, ಹೆಣ್ಮಕ್ಳದ ಅದು ಬಂಡ್ಗಡಿ ಇರೋದ್ರಿಂದ, ಮಟ್ಕ ಓಸಿ ನಮೂನಿ ಮಾಡಿ ಮುಗ್ಧ ಜನರನ್ನು ಮೋಸ ಮಾಡೋದ್ರಿಂದ ಮಂದಿಗೆಲ್ಲ ರೊಚ್ಚಿಗೆದ್ದ ಈ ರೀತಿ ಮಾಡಿದರು.
ಎಂಬಿಬಿಎಸ್ ವಿದ್ಯಾರ್ಥಿನಿ ಮೇಲೆ ಗ್ಯಾಂಗ್ ರೇಪ್. ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಮೂವರ ಅಟ್ಟಹಾಸ. ಬೆಳಗಾವಿಯಲ್ಲಿ ಬೆಚ್ಚಿ ಬೀಳಿಸುವ 2 ಘಟನೆಗಳು ನಡೆದಿದ್ದಾವೆ. ಒಂದು ಸ್ವಾಮೀಜಿಯ ಕರ್ಮಕಾಂಡವಾದರೆ ಇನ್ನೊಂದು ಗ್ಯಾಂಗ್ ರೇಪ್ ಕೇಸ್. ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಬೆಳಗಾವಿ ಮೂಲದ ವಿದ್ಯಾರ್ಥಿನಿ ಮೇಲೆ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಮತ್ತು ಭರಿಸುವಂತ ಔಷಧವನ್ನ ಬೆರೆಸಿಕೊಟ್ಟಿದ್ದಂತ ಕಿರಾತಕರು ಒಂಟಿ ಹೆಣ್ಮಗಳ ಮೇಲೆ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಮೇ 18ರಂದು ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಸಾಂಗ್ಲಿಯ ವಿಶ್ರಮ್ ಬಾಗ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಒಟ್ನಲ್ಲಿ ದಿನೇ ದಿನೇ ಕಾಮುಕರ ಕಾಟ ಹೆಚ್ಚಾಗ್ತಾ ಇದ್ದು, ಹೆಣ್ಣನ್ನ ಭೋಗದ ವಸ್ತುವಿನಂತೆ ನೋಡೋರಿಗೆ ತಕ್ಕ ಶಿಕ್ಷೆ ಆಗಬೇಕಾಗಿದೆ. ಚಿಕ್ಕೋಡಿಯಿಂದ ಲೋಹಿತ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.
Suhas Shetty ಕೊಲೆಯ ಸ್ಫೋಟಕ ಸಿಸಿಟಿವಿಯ ದೃಶ್ಯವೊಂದು ಹೊರಬಿದ್ದಿದೆ. ಹಿಂದೂ ಕಾರ್ಯಕರ್ತರ ಹತ್ಯೆಗೆ ಸ್ಥಳೀಯರೇ ಸಾಥ್ ಕೊಟ್ರ ಅನ್ನೋ ಅನುಮಾನ ಹುಟ್ಟಿಸಿದೆ. ಹೀಗಾಗಿ ಬೃಹತ್ ಹೋರಾಟಕ್ಕೆ ವೇದಿಕೆ ಕೂಡ ಸಜ್ಜಾಗಿದೆ.
ಸುಹಾಸ ಶೆಟ್ಟಿ ಹತ್ಯೆಯ ಸ್ಫೋಟಕ ವಿಡಿಯೋ ರಿಲೀಸ್. ಪ್ರೀ ಪ್ಲಾನ್ ಮರ್ಡರ್, ಸ್ಥಳೀಯರು ಕೊಟ್ಟಿದ್ರು ಸಾಥ್. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆಯಾಗಿ ತಿಂಗಳು ಕಳೀತಾ ಬಂತು. ಆದರೂ ಕೂಡ ಇನ್ನೂ ನೆತ್ತರ ಆಕ್ರೋಶ ನಿಂತಿಲ್ಲ. 10 ಜನ ಆರೋಪಿಗಳ ಬಂಧನವಾದರೂ ಹಿಂದೂ ಮುಖಂಡರ ರೋಷಾವೇಶ ಕಮ್ಮಿಯಾಗಿಲ್ಲ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಸಿಸಿಟಿವಿ ವಿಡಿಯೋ ವೈರಲ್ ಆಗಿದೆ. ಈ ದೃಶ್ಯ ನೋಡಿದವರು ಇದು ಪಕ್ಕಾ ಪ್ರೀ ಪ್ಲಾನ್ಡ್ ಮರ್ಡರ್, ಸ್ಥಳೀಯರೇ ಸಾಥ್ ಕೊಟ್ಟು ಸುಹಾಸ ಶೆಟ್ಟಿಯ ಹೆಣ ಉರುಳಿಸಿದ್ರು ಅಂತ ಕೆಂಡ ಕಾರ್ತಿದ್ದಾರೆ. ರಾತ್ರಿ 8:30 ಸಮಯ ಪಿಕಪ್ ವಾಹನದಲ್ಲಿದ್ದ A1 ಆರೋಪಿ ಸಫ್ವಾನ್ ಸುಹಾಸ್ನ ಕಾರನ್ನ ಅಡ್ಡ ಹಾಕ್ತಾನೆ. ಇದೇ ಟೈಮ್ಗೆ ಸರಿಯಾಗಿ ಅದೆಲ್ಲಿಂದ ಜನ ಬಂದ್ರೋ ಗೊತ್ತಿಲ್ಲ, ಒಮ್ಮೆಲೆ ಹತ್ತಾರು ಮಂದಿ ಸುತ್ತುವರಿತಾರೆ. ನಡು ರೋಡಲ್ಲಿ ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಿದ್ರೂ ಯಾರೊಬ್ಬರೂ ಸಹಾಯಕ್ಕೆ ಬರಲ್ಲ. ಮೂಕ ಪ್ರೇಕ್ಷಕರಂತೆ ನೋಡ್ತಿದ್ರೆ ಹೊರತು ಸುಹಾಸ್ನ ಜೀವ ಉಳಿಸೋ ಕೆಲಸ ಮಾಡಲಿಲ್ಲ. ಸದ್ಯಕ್ಕೇನೋ 10 ಆರೋಪಿಗಳನ್ನ ಬಂಧಿಸಿದ್ದಾರೆ. ಆದರೆ ಈ ಕೇಸ್ನಲ್ಲಿ ಇನ್ನೂ ಹಲವರ ಕೈವಾಡವಿದೆ. ಸ್ಥಳೀಯರು ಕೂಡ ಸಾಥ್ ಕೊಟ್ಟಿದ್ದಾರೆ. ಆದರೆ ಪೊಲೀಸರು ಮಾತ್ರ ನಾರ್ಮಲ್ ಸೆಕ್ಷನ್ ಹಾಕಿದ್ದಾರೆ. ಕೊಲೆಯಾದ ದಿನ ಹಂತಕರು ತಪ್ಪಿಸಿಕೊಳ್ಳೋದಕ್ಕೆ ಸಾಥ್ ಕೊಟ್ಟಿದ್ದ ಆರೋಪ ಕೇಳಿಬಂದ ಬುರ್ಖಾ ಮಹಿಳೆಯನ್ನು ಬಂಧಿಸಿಲ್ಲ. ಹೀಗಾಗಿ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತ ಹಿಂದೂ ಮುಖಂಡರು ಪಟ್ಟು ಹಿಡಿದಿದ್ದಾರೆ.
ಪ್ಲ್ಯಾಂಡ್ ಆರ್ಗನೈಸ್ಡ್ ಮರ್ಡರ್ ಇದು. ಆದರೆ ನಮ್ಮ ಪೊಲೀಸ್ ಇಲಾಖೆ ಇದನ್ನೊಂದು ಸಾಮಾನ್ಯ ಹತ್ಯೆಯ ಪ್ರಕರಣವನ್ನು ದಾಖಲು ಮಾಡಿದೆ. ಮೀನಿನ ಗಾಡಿಯನ್ನ ಸೀಸ್ ಮಾಡಿಲ್ಲ, ಅವರ ಮಾಲಕನನ್ನ ಬಂಧನ ಮಾಡಿಲ್ಲ. ಅದರಿಂದ ಶಿಫ್ಟ್ ಗಾಡಿ ಇತ್ತು, ಆ ಶಿಫ್ಟ್ ಗಾಡಿಯ ಮಾಲಕನನ್ನ ಬಂಧನ ಮಾಡಿಲ್ಲ, ಗಾಡಿಯನ್ನು ಕೂಡ ಸೀಸ್ ಮಾಡಿಲ್ಲ. ಅಷ್ಟೇ ಅಲ್ಲದೆ ಇಬ್ಬರು ಬುರ್ಕಾಧಾರಿ ಮಹಿಳೆಯರಿದ್ರೆ ಯಾರು ಗೊತ್ತಿಲ್ಲ, ಬುರ್ಕಾಧಾರಿಯರನ್ನ ಯಾರನ್ನು ಬಂಧನ ಮಾಡಿಲ್ಲ, ಅದರ ವಿಚಾರಣೆ ಮಾಡಿದ್ದೂ ಇಲ್ಲ. ಹಾಗಾಗಿ ನಮಗೆ ಎಳ್ಳಷ್ಟು ನಂಬಿಕೆ ಇಲ್ಲ ಪೊಲೀಸ್ ಇಲಾಖೆಯ ಮೇಲೆ. ಇದು ಪ್ರಕರಣವನ್ನ NIA ತನಿಖೆ ಕೊಡಲೇಬೇಕನ್ನತಕ್ಕಂಥದ್ದು ನಮ್ಮ ಆಗ್ರಹ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಹಿಂದೂ ಮುಖಂಡರು ಬಜ್ಪೆ ಚಲೋ ಹಮ್ಮಿಕೊಂಡಿದ್ದಾರೆ. ನಾಳೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಲಿದ್ದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಸೇರಿದಂತೆ ಹಲವು ಜಿಲ್ಲೆಗಳಿಂದ ಸಾವಿರಾರು ಹಿಂದೂ ಕಾರ್ಯಕರ್ತರು ಸೇರುವ ನಿರೀಕ್ಷೆ ಇದೆ. ಹೀಗಾಗಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಒಟ್ನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆಯಾಗಿ ತಿಂಗಳಾದ್ರೂ ಆಕ್ರೋಶದ ಕಿಚ್ಚು ಆರಿಲ್ಲ. ಹಂತಕರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಹಿಂದೂ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದು, ಸರ್ಕಾರ ಎನ್ಐಎ ತನಿಖೆಗೆ ವಹಿಸುತ್ತಾ ಕಾದು ನೋಡಬೇಕು. Kishan Shetty, News18 Mangaluru.
ದಾವಣಗೆರೆಯ ಮಹಿಳಾ ಕಾಲೇಜಿನಲ್ಲಿ ಸುಗ್ಗಿ ಸಂಭ್ರಮ ಜೋರಾಗಿತ್ತು. ದೇಸಿ ಸ್ಟೈಲ್ನಲ್ಲಿ ಬಂದ ಹೆಣ್ಮಕ್ಳು ಕುಣಿದು ಕುಪ್ಪಳಿಸಿದ್ದಾರೆ. ವಿದ್ಯಾರ್ಥಿನಿಯರ ಜೊತೆಗೆ ಉಪನ್ಯಾಸಕಿಯರು ಕೂಡ ರ್ಯಾಂಪ್ ವಾಕ್ ಮಾಡಿದ್ರು.
ಅಬ್ಬಬ್ಬಾ, ಅದೇನ್ ಡ್ಯಾನ್ಸು, ಅದೇನ್ ಜೋಶು! ಡಿಜೆ ಸದ್ದಿಗೆ ಹೆಣ್ಮಕ್ಳು ಮೈಚಳಿ ಬಿಟ್ಟು ಕುಣಿತಿದ್ರೆ ನೋಡೋ ಎದೆಯಲ್ಲಿ ತಕಧಿಮಿತ ಶುರುವಾಗಿತ್ತು. ಕೆಲವರು ಲಂಗ ದಾವಣಿಯಲ್ಲಿ ಮಿಂಚ್ತಿದ್ರೆ ಇನ್ನು ಕೆಲವರು ಕಲರ್ ಕಲರ್ ಸ್ಯಾರಿಯಲ್ಲಿ ಕಣ್ಣು ಕುಕ್ತಾ ಇದ್ರು. ಕಾಲೇಜಿನ ಎಥ್ನಿಕ್ ಡೇ ಹೆಸರಲ್ಲಿ ವಿದ್ಯಾರ್ಥಿನಿಯರು ಕುಣಿದು ಕುಪ್ಪಳಿಸಿದ್ದಾರೆ.
ಕಲರ್ ಕಲರ್ ಡ್ರೆಸ್ಸು, ಹೆಣ್ಮಕ್ಕಳ ಬಿಂದಾಸ್ ಡ್ಯಾನ್ಸು. ಕಾಲೇಜ್ ಲೈಫ್ ಅಂದ್ರೇನೆ ಹಾಗೆ, ಎಂದೆಂದಿಗೂ ಮರೆಯಲಾಗದ ದಿವ್ಯಾನುಭವ. ಈಗೀಗೆಲ್ಲ ಓದಿನ ಜೊತೆ ಜೊತೆಯೇ ನಡೆಯೋ ಸುಗ್ಗಿ ಸಂಭ್ರಮಗಳು ವಿದ್ಯಾರ್ಥಿಗಳನ್ನ ಮತ್ತೊಂದು ಲೋಕಕ್ಕೆ ಕರೆದೊಯ್ತಿವೆ. ದಾವಣಗೆರೆಯ ಎವಿಕೆ ಮಹಿಳಾ ಕಾಲೇಜಿನಲ್ಲಿ ಭರ್ಜರಿಯಾಗಿ ಎಥ್ನಿಕ್ ಡೇ ಆಚರಿಸಲಾಯಿತು. ಶಿಕ್ಷಣದ ಜೊತೆ ಜೊತೆಗೆ ದೇಸಿ ಸೊಗಡನ್ನ ಮಕ್ಕಳಿಗೆ ಪರಿಚಯ ಮಾಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ದೇಸಿ ಉತ್ಸವ ಹಮ್ಮಿಕೊಂಡಿದ್ರು. ಎತ್ತಿನ ಬಂಡಿ, ಹುಲ್ಲಿನ ಬಣವೆ, ಪುಟ್ಟ ಪುಟ್ಟ ಗುಡಿಸಲು, ಅದರ ಮುಂದಿದ್ದ ರಂಗೋಲಿ, ಇದೆಲ್ಲದರ ಜೊತೆಗಿದ್ದ ಭತ್ತದ ರಾಶಿಯ ಸುಗ್ಗಿ ಸಂಭ್ರಮ ಹೆಣ್ಮಕ್ಕಳ ಖುಷಿಯನ್ನ ಇಮ್ಮಡಿ ಮಾಡಿತು.
ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ಪ್ರೋಗ್ರಾಮ್ ಮಾಡ್ತಾಯಿದ್ರು. ಸೊ ಅದು ಎಲ್ಲ ಥರದ್ದು ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬರೋದು. ಆಮೇಲೆ ನಮ್ಮ ಹಳೆ ಕಲ್ಚರೆಲ್ಲ ಇತ್ತೀಚೆಗೆ ಬಂದುಬಿಟ್ಟು ಎಲ್ಲನೂ ಕಾಣೆ ಆಗ್ತಿದ್ದಾವೆ. ಹಳೆ ಕಲ್ಚರ್ ನಮಗೆ ಅಷ್ಟೊಂದು ಗೊತ್ತಾಗಲ್ಲ. ಸೊ ಅದ್ರ ಬಗ್ಗೆನೇ ಅದು ಎಲ್ಲರಿಗೂ ತಿಳಿಯಲಿ ಅಂತಲೇ ಆ ಥೀಮ್ ಇಟ್ಕೊಂಡು ಇವತ್ತು ಎತ್ನಿಕ್ ಡೇ ಅಂತ ನಮ್ಮ ಕಾಲೇಜಲ್ಲಿ ಆರ್ಗನೈಸ್ ಮಾಡಿದ್ದಾರೆ ಸರ್.
ಹೆಣ್ಮಕ್ಕಳ ಝಲಕ್ ನೋಡುಗರ ಮೈ ಚಡಿ ಬಿಡಿಸಿದೆ. ಕೆಲವರು ಇಳಕಲ್ ಸೀರೆಯಲ್ಲಿ ಮಿಂಚಿದ್ರೆ ಇನ್ನೂ ಕೆಲವರು ಕರಾವಳಿ ಹಾಗೂ ಕೊಡವ ಸ್ಟೈಲ್ನಲ್ಲಿ ಕಂಗೊಳಿಸ್ತಿದ್ರು. ವಿದ್ಯಾರ್ಥಿಗಳಿಗಿಂತ ನಾವೇನ್ ಕಮ್ಮಿ ಇಲ್ಲ ಅಂದ ಉಪನ್ಯಾಸಕರು ಕೂಡ ಫುಲ್ ಮಿಂಚಿದ್ರು. ಮಹಿಳಾ ಉಪನ್ಯಾಸಕರು ರ್ಯಾಂಪ್ ವಾಕ್ ಮಾಡಿದ್ರೆ ವಿದ್ಯಾರ್ಥಿನಿಯರು ಟಪಾಂಗುಚಿ ಸಾಂಗ್ಗೆ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ.
ಎತ್ನಿಕ್ ಡೇನ ದೇಸಿ ಕಲರವನ ಭಾಳ ಅದ್ಧೂರಿಯಾಗಿ ಆಚರಿಸಿದ್ವಿ ಎಲ್ಲರೂ. ಎಲ್ಲರೂ ವಿವಿಧ ವಿವಿಧ ಥರದ ತೊಡುಗೆ ಮತ್ತು ಡ್ರೆಸ್ಗಳನ್ನೆಲ್ಲ ಹಾಕೊಂಬಂದಿದ್ರು. ಭಾಳ ಜೋರಾಗಿ ಎತ್ನಿಕ್ ಡೇನ ಈ ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ಅದು ನಮಗೆಲ್ಲ ಭಾಳ ಖುಷಿ ಆಯಿತು. ಎತ್ನಿಕ್ ಡೇನ ವರ್ಷ ವರ್ಷ ಆಚರಿಸ್ತೀವಿ, ಆದರೆ ಈ ವರ್ಷ ತುಂಬ ಗ್ರ್ಯಾಂಡಾಗಿ ಆಗಿದೆ ಅಂತ ನಾನು ಹೇಳ್ತೀನಿ.
ಒಟ್ನಲ್ಲಿ ಓದಿನ ಜೊತೆ ಜೊತೆಗೆ ದೇಸಿ ಸೊಗಡನ್ನೂ ಮಕ್ಕಳು ಆನಂದಿಸಿದ್ದಾರೆ. ಆಟ ಪಾಠದ ಮಧ್ಯೆ ಕುಣಿದು ಕುಪ್ಪಳಿಸಿದ್ದಾರೆ. ಸಂಜಯ್, News18, Davanagere.